ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಮನುಷ್ಯನ ಜೀವನದೊಳಗ ಯಾವುದೂ ಸ್ಥಿರ ಅಲ್ಲ ಅಂತಕ್ಕಂಥದ್ದನ್ನು ಕನಕದಾಸರು ಬಹಳ ಸುಂದರವಾಗಿ ತಮ್ಮ ಪದ್ಯದೊಳಗೆ ಬಹಳ ಸುಂದರವಾಗಿ ಬರೀತಾರ. ನೆಚ್ಚದಿರು ಸಂಸಾರ ನೆಲೆಯಿಲ್ಲ ವೀಕಾಯ, ಅಚ್ಯುತನ ನಾಮವನ್ನು ನೆನೆದು ಸುಖಿಯಾಗು ಮನುಜ ಅಂತ ಹೇಳಿ. ಈ ಜಗತ್ತಿನೊಳಗೆ ಯಾವುದೂ ಸಹಿತ ಶಾಶ್ವತವಾದಂಥದ್ದಲ್ಲ. ಆದ್ರೆ ಯಾವುದು ಶಾಶ್ವತ ಅಂತಂದ್ರೆ ಅಚ್ಯುತನ ನಾಮವೊಂದು ಮಾತ್ರ ಭಾಳ ಅತ್ಯಂತ ಶಾಶ್ವತವಾಗಿ ಇರ್ತಕ್ಕಂಥದ್ದು ಯಾವುದಂದ್ರೆ ಆ ಪರಮಾತ್ಮನ ನಾಮ ಐತಿ. ಅದನ್ನು ನೀನು ಮರೀದಂಗ ಏನಪ್ಪಾ ಅಂದ್ರೆ ಸದಾವಕಾಲ ನೀನು ನಾಮಸ್ಮರಣೆಯನ್ನು ಮಾಡು ಅಂತ ಹೇಳಿ ಕನಕದಾಸರು ಭಾಳ ಸ್ಪಷ್ಟವಾಗಿ ಬರೀತಾರ. ಮನುಷ್ಯನ ಜೀವನದ ಉದ್ದೇಶ ಏನಪ್ಪಾ ಅಂತಂದ್ರೆ ಆ ಭಗವಂತನ ನಾಮಸ್ಮರಣೆಯನ್ನು ಬಿಟ್ಟರೆ ಬ್ಯಾರೆ ಏನೂ ಇಲ್ಲ ಅಂತಕ್ಕಂಥದ್ದು. ಕಲಿಯುಗೇ ನಾಮ ಸಂಕೀರ್ತನೋ ಅಂತ ಹೇಳಿ ಶಾಸ್ತ್ರಕಾರರು ಸಹಿತ ಬರೀತಾರ. ಕಲಿಯುಗದೊಳಗೆ ಏನಪ್ಪಾ ಅಂತಂದ್ರೆ ನಾಮ ಸಂಕೀರ್ತನೆಯಿಂದ ಮಾತ್ರ ನಾವು ಭಗವಂತನನ್ನು ಪಡೀಲಿಕ್ಕೆ ಯೋಗ್ಯರಾಗ್ತೇವ್ರಿ, ಸಾಧ್ಯವಾಗ್ತತಿ ಅಂತಕ್ಕಂಥದ್ದನ್ನು. ಗಳಿಸದಿರು ಸೀಮೆಯನು, ಗಳಿಸದಿರು ದ್ರವ್ಯವನು, ಗಳಿಸಿದರು ನೀನು ದುರಿತ ರಾಶಿಗಳನ್ನು. ನೀ ಏನು ಮಾಡಬೇಡ ಇಲ್ಲಿ ಬಂದು ಅಂತಂದ್ರೆ ಸೀಮೆ ಅಂದ್ರೆ ಹೊಲ ಹಿಡಿಬೇಡ, ದುಡ್ಡು ಗಳಿಸಬೇಡ, ಅಲ್ಲ ಪಾಪದ ರಾಶಿಯನ್ನು ನೀನು ಗಳಸಾಕ್ ಹೋಗ್ಬೇಡ. ನಳಿನಾಭವನ ದಿವ್ಯನಾಮವನ್ನು ನೆನೆ ನೆನೆದು ನೆಲೆಯಾದ ಪರಮ ಪದವಿಯ ಪಡೆಯುವ ಮನುಜ. ಅದಕ್ಕೆ ಆ ಪರಮಾತ್ಮನ ಅಖಂಡವಾಗಿರ್ತಕ್ಕಂಥ ನಾಮವನ್ನು ಎಷ್ಟು ಸಾಧ್ಯ ಐತೋ ಕುಂತಾಗ ನಿಂತಾಗ ಭಾರವನ್ನು ಹೊರುವಾಗ ದಾರಿಯನ್ನು ನಡೆಯುವಾಗ ದಣಿದಾಗ ಎಲ್ಲ ಸಂದರ್ಭದಲ್ಲಿಯೂ ಸಹಿತ ನಿಮ್ಮ ನಾಲಿಗೆಯ ಮೇಲೆ ಯಾರ ನಾಮ ಇರಲಿ ಅಂದ್ರೆ ನಿಮ್ಮ ಆಪ್ತನಾಗಿರ್ತಕ್ಕಂಥ ಯಾವುದೇ ದೇವರಿರಲಿ, ಯಾವುದೇ ಜಾತಿಯ ದೇವರಿರಲಿ, ಆ ನಾಮಸ್ಮರಣೆ ಮಾತ್ರ, ಪರಮಾತ್ಮನ ನಾಮಸ್ಮರಣೆ ಮಾತ್ರ ನಿಮ್ಮ ನಾಲಿಗೆಯ ಮೇಲೆ ಸದಾವಕಾಲ ಇರಲಿ. ಅದಕ್ಕೆ ಆ ನಾಲಿಗೆ ಮೇಲೆ ಸದಾವಕಾಲ ಭಗವಂತನ ನಾಮಸ್ಮರಣೆ ಇತ್ತಪ್ಪ ಅಂದ್ರೆ ಏನಾಕೈತಿ ಅಂದ್ರೆ ನೆಲೆಯಾದ ಪರಮ ಪದವಿಯ ಪಡೆಯೋ ಮನುಜ. ಆಮೇಲೆ ಪರಮಾತ್ಮನ ಒಂದು ಸಾಯುಜ್ಯದೊಳಗೆ ನಿಮ್ಗೆ ಅತ್ಯಂತ ಶ್ರೇಷ್ಠವಾದಂತಹ ಪದವಿ ಸಿಗತೈತಿ ಅಂತಕ್ಕಂಥದ್ದನ್ನು ಇಲ್ಲಿ ಕನಕದಾಸರು ಭಾಳ ಸುಂದರವಾಗಿ ಬರೀತಾರ. ನೋಡದಿರು ಪರಸತಿಯ, ಕೂಡದಿರು ದುರ್ಜನರ, ಆಡದಿರು ಮಾತುಗಳ ಗರ್ವದಿಂದ, ಬೇಡದಿರು ಕೈಯ ಹಿಂದೆಗವ ಹೇಡಿಯ, ಕೊಂಡಾಡದಿರು ಬೀದಿಗಳುಂಬ ದೈವಗಳ. ನೋಡಿ, ಈ ಎಲ್ಲ ಕೆಲಸ ಮಾಡೋದು ಬಿಟ್ಟಪ್ಪ ಅಂದ್ರೆ ನಿನಗೆ ಭಗವಂತ ಒಲಿತನ ಅಂತಕ್ಕಂಥದ್ದನ್ನು ಭಾಳ ಸುಂದರವಾಗಿ ಬರೀತಾರ. ನೋಡದಿರು ಪರಸತಿಯ, ಮತ್ತೊಬ್ಬ ಹೆಣ್ಣು ಮಕ್ಕಳನ್ನು ಕಾಮದ ದೃಷ್ಟಿಯಿಂದ ನೋಡ್ತಕ್ಕಂಥದ್ದನ್ನು ಬಿಟ್ಟಪ್ಪ ಅಂತಂದ್ರೆ ನೀನು ಐವತ್ತು ಪರ್ಸೆಂಟ್ ಜೀವನದೊಳಗೆ ಸಾಧನೆಯನ್ನು ಮಾಡಿದಂಗ ಅಂಥೇಳಿ ಕನಕದಾಸರು ಬರೀತಾರ.
ಕೂಡದಿರು ದುರ್ಜನರ, ಇನ್ನು ಸಂಘ ಎಂಥವ್ರ ಜೊತೆ ಮಾಡು ಅಂತಂದ್ರ ಸಜ್ಜನರ ಜೊತೆ ಸಂಘವನ್ನು ಮಾಡು. ಮೊದಲೇಕ ಪರಸತಿಯ ಕೂಟವನ್ನ ಬಿಡು, ಎರಡನೇದ್ದು ದುರ್ಜನರ ಸಂಘವನ್ನ ಬಿಡು. ಇವೆರಡೂ ಬಿಟ್ಟೆಪ್ಪ ಅಂದ್ರ ನೀನು ಹೆಚ್ಚಾನ್ ಹೆಚ್ಚು ಆ ಭಗವಂತನಿಗೆ ಸಮೀಪ ಆಗ್ತಿದಿ. ಆಡದಿರು ಮಾತುಗಳ ಗರ್ವದಿಂದ ಆತ್ಮ ಪ್ರಶಂಸೆಯನ್ನ ಮಾಡುವುದನ್ನ ಬಂದ ಮಾಡು. ಒಂದನೇದ್ದು ಹೆಣ್ಣನ್ನು ತ್ಯಾಗ ಮಾಡು, ಎರಡನೇದ್ದು ದುರ್ಜನರ ಸಂಘವನ್ನು ತ್ಯಾಗ ಮಾಡು, ಮೂರನೇದ್ದು ಏನಪ್ಪಾ ಅಂತಂದ್ರ ಆಡದಿರು ಮಾತುಗಳ ಗರ್ವದಿಂದ, ಸೊಕ್ಕಿನಿಂದ, ಆತ್ಮ ಪ್ರಶಂಸೆಯಿಂದ, ಅಹಂಭಾವದಿಂದ ಮೆರೆಯತಕ್ಕಂಥದ್ದನ್ನ ಬಿಡು. ಹೆಣ್ಣು, ದುರ್ಜನರ ಸಂಘ, ಆ ಒಂದು ಅಹಂಕಾರ, ಈ ಮೂರನ್ನ ತ್ಯಜಿಸಿದಿ ಅಂತಂದ್ರ ನಿನಗೆ ಭಾಳ ಒಳ್ಳೆಯದಾಗ್ತತಿ. ಮತ್ತೆ ಹೇಳ್ತಾರ, ಬೇಡದಿರು ಕೈಯ ಹಿಂದೆಗೆವ, ಯಾರ ಕಡೆನೂ ಸಹಿತ ನೀನು ಕೈ ಒಡ್ಡಿ ಬೇಡ್ಕೋಬೇಡ. ಕೈ ಒಡ್ಡಿ ಬೇಡಿದಿ ಅಂದ್ರೆ ನಿನಗೆ ಅವಮಾನ ಆಗ್ತತಿ. ಅದಕ್ಕೆ ಆ ಬೇಡುವಂಥದ್ದನ್ನು ಸಹಿತ ನೀನು ಬಿಟ್ಟು ಬಿಡು, ಭಿಕ್ಷೆ ಬೇಡುವುದನ್ನು ಬಿಟ್ಟು ಬಿಡು. ಹೇಡಿಯನ್ನು ಕೊಂಡಾಡದಿರು. ಜಗತ್ತಿನೊಳಗೆ ಶ್ರೀಮಂತದಾನ ಅಂತಂದ್ರೆ ಅವ ಹೇಡಿ ಇದ್ದ ಅಂತಂದ್ರೆ ಅಂಥವನನ್ನು ನೀನು ಕೊಂಡಾಡಬೇಡ. ಅಂಥವನನ್ನು ಕೊಂಡಾಡಿದೆ ಅಂದ್ರೆ ನಿನಗೆ ಪಾಪ ತಡ್ತತಿ ಅಂತಕ್ಕಂಥದ್ದು. ಅದಕ್ಕೆ ಮತ್ತೊಬ್ಬರನ್ನು ಹೊಗಳೋದಾಗ್ಲಿ, ನಮ್ಮನ್ನು ನಾವು ಹೊಗಳಿಕೊಳ್ಳೋದಾಗ್ಲಿ, ಇವೆರಡನ್ನೂ ಸಹಿತ ನೀನು ಜೀವನದೊಳಗೆ ಮಾಡಬೇಡ ಅಂತಕ್ಕಂಥದ್ದನ್ನು ಘಂಟಾಘೋಷವಾಗಿ ಹೇಳ್ತಾರ ಯಾರು? ಕನಕದಾಸರು. ಬೀದಿಗಳುಂಬ ದೈವವ, ಯಾರನ್ನ ಕೊಂಡಾಡಬಾರ್ದಂದ್ರ ಬೀದಿಗಳುಂಬ ದೈವವ ಮಾರಿ ಮಸಣಿ ಅಂತಕ್ಕಂಥ ಕ್ಷುದ್ರ ದೇವತೆಗಳನ್ನು, ಕ್ಷುದ್ರ ದೇವರುಗಳ ಬಗ್ಗೆ ನೀನು ಹೊಗಳಾಕ್ ಹೋಗಬೇಡ ಅಂತಕ್ಕಂಥದ್ದು. ನಾನಾ ಜನ್ಮದಿ ಬಂದ ನಾಟಕದ ಬೊಂಬೆ ಇದು, ಮಾನಕ್ಕೆ ಮೆಚ್ಚಿನಿ ಮರುಳಾಗದೆ ಜಾಣತನದಿಂದ ಕಾಗಿನೆಲೆಯಾದಿ ಕೇಶವನ ಮಾನಸದಿ ನೆನೆ ನೆನೆದು ಸುಖಿಯಾಗು ಮನವೇ. ನೋಡ್ರಿ ಎಂಥ ಕಿಮ್ಮತ್ತಿನ ಮಾತುಗಳನ್ನು ಬರೀತಾರ. ಈ ಈ ಒಂದು ಮನುಷ್ಯನ ದೇಹ ಬರ್ಬೇಕಂತಂದ್ರ ಹೆಂಗಪ್ಪ ಅಂದ್ರೆ ನಾಟಕದಾನ ಗೊಂಬಿದ್ದಂಗ, ನಾಟಕದೊಳಗೆ ಬಳಸ್ತಕ್ಕಂಥ ಬೊಂಬೆ ಇದ್ದಂಗೆ ಮನುಷ್ಯನ ಜೀವನ. ಅದಕ್ಕೆ ಆ ಸೂತ್ರಧಾರ ಜೀವ ಕೊಟ್ಟದಕ್ಕೆ ಹೆಂಗೆ ಆಟ ಆಡಿಸ್ತಾನಲ್ಲ, ಹಂಗೆ ಆಟ ಆಡುವುದು ನಮ್ಮ ಜೀವನದೊಳಗೆ ನಾವು ಮಾಡಿಕೊಂಡು ಬಂದಂಥ ಕರ್ಮ ಆಗೈತಿ. ಆದ್ದರಿಂದ ಮಾನಕ್ಕೆ ಮೆಚ್ಚಿನಿ ಮರುಳಾಗದೆ ಜಾಣತನದಿಂದ ಕಾಗಿನೆಲೆಯಾದಿಕೇಶವನ ಮಾನಸದಿ ನೆನೆ ನೆನೆದು ಸುಖಿಯಾಗು ಮನವೇ. ಅದಕ್ಕೆ ಪರಮಾತ್ಮನ ಅನಂತವಾಗಿರ್ತಕ್ಕಂಥ ನಾಮವನ್ನು ನಿನ್ನ ಮನಸ್ಸಿನೊಳಗೆ ಸದಾವಕಾಲ ನೆನೆಸ್ಕೊಂತ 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 ಏನು ಮಾಡ್ಬೇಕಂದ್ರೆ ಮೋಕ್ಷ ಪದವಿಯನ್ನು, ಸಾಯುಜ್ಯ ಪದವಿಯನ್ನು ಪಡೆಯಪ್ಪ ಅಂಥೇಳಿ ಕನಕದಾಸರು ಮನುಷ್ಯನ ಜೀವನದ ಸಾರ್ಥಕತೆಯ ಉದ್ದೇಶವನ್ನು ತಮ್ಮ ಪದ್ಯದೊಳಗೆ ಭಾಳ ಸುಂದರವಾಗಿ ಬರೆದಿದ್ದಾರೆ. ಆದ್ದರಿಂದ ನಾವು ಸಹಿತ ಜೀವನದೊಳಗೆ ಏನು ಮಾಡ್ಬೇಕಂತಂದ್ರೆ ನಮ್ಮ ಬದುಕಿಗೆ ಏನು ಬೇಕಾಗಿರ್ತದಲ್ಲ ಅದನ್ನು ನಾವು ಸದಾವಕಾಲ ಭಗವಂತನ ನಾಮಸ್ಮರಣೆ ಮಾಡುವುದರ ಮುಖಾಂತರ ಪಡ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.